WWCL ನಡೀತಾ ಇದೆ. ಈ ಮ್ಯಾಚ್ ಆಡೋದಕ್ಕೆ ಪಾಪ ಸುಸ್ತಾಗ್ಬಿಟ್ಟು ಟಯರ್ಡ್ ಆಗ್ಬಿಟ್ಟು ಪಿಕೆ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಕೇಳೋಣ ಹೆಂಗಿದೆ ಪ್ರಾಕ್ಟೀಸ್ ಅಂತ.
ವೆದರ್ ತುಂಬ ಚೆನ್ನಾಗಿದೆ. ಸೊ ಚಳಿ ಚಳಿಯಲ್ಲಿ ಹೋಗೋ ಮುಂಚೆ ವಾರ್ಮ್ ಅಪ್ ಮಾಡೋಣ ಅಂತ ವಾರ್ಮ್ ಅಪ್ ಮಾಡ್ತಾ ಇದ್ದೀವಿ. ಎಲ್ಲರೂ ಮ್ಯಾಚ್ ನೋಡಿದಾಗ ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಪ್ರೊಫೆಷ್ನಲ್ ಕ್ರಿಕೆಟರ್ಸ್ ಥರ ಆಡ್ತಾ ಇದ್ದಾರೆ. ಎಲ್ಲ ಹುಡುಗಿರು ತುಂಬ ಪ್ರಾಕ್ಟೀಸ್ ಮಾಡ್ಕೊಂಡು ಚೆನ್ನಾಗಿ ಆಡ್ತಾ ಇದ್ದಾರೆ. ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀವಿ. ನೋಡಬೇಕು, ನೆಕ್ಸ್ಟ್ ಮ್ಯಾಚ್ ನಮ್ಮದೇ ಇರೋದು.
ಸೊ ಇವಾಗ ಇಲ್ಲೇ ಪ್ರಾಕ್ಟೀಸಲ್ಲೇ ನೀವು 6 4 ಎಲ್ಲ ಹೊಡೆದ್ಬಿಟ್ರೆ ಅಲ್ಲೇ ಹೆಂಗೆ?
ಅಯ್ಯೋ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ನಮ್ಮ ಎಫರ್ಟ್ ನಾವು ಹಾಕ್ತೀವಿ. ನಮ್ಮದು ಹೋಲ್ ಟೀಮ್ ಚೆನ್ನಾಗಿದೆ, ಪ್ಲೇಯಿಂಗ್ 11 ಚೆನ್ನಾಗಿದೆ. ಸೊ ಇದೊಂದು ಏನಂತ ಹೇಳೋದು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೆ ಪರ್ಸ್ನಲಿ. ಸೊ ಇದನ್ನು ಚಂದ ಎಂಟರ್ಟೈನಿಂಗ್ ಆಗಿ ಹಾಗೆ ಇದನ್ನೊಂದು ಕರೆಕ್ಟಾಗಿ ಯೂಸ್ ಮಾಡಬೇಕು ಅಂತ ಇದ್ದೀನಿ.
ಅಂದರೆ ನಾವೆಲ್ಲ ಪಿಕೆ ಅವರು ಎಂಟರ್ಟೈನ್ ಮಾಡೋದನ್ನು ನೋಡಿದ್ದೀವಿ. ಸೊ ಆಟ ಆಡೋದನ್ನು ನೋಡೋದಕ್ಕೆ ಇವಾಗ ಕಾಯ್ತಾ ಇದ್ದೀವಿ. ಸೊ ಹೆಂಗಿರುತ್ತೆ ಹೆಂಗೆ?
ಅಂದರೆ ನಾನು ಕಬಡ್ಡಿ ಆಡ್ತಾ ಇದ್ದೆ. ಅಂದರೆ ನಾನು state kabaddi player. But cricket ಇದು ನನಗೆ ಫಸ್ಟ್ ಟೈಮ್. ಸೊ ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಯಾಕಂದರೆ ಪ್ರಾಕ್ಟೀಸ್ ಮ್ಯಾಚಲ್ಲೆಲ್ಲ ಓಕೆ ಚೆನ್ನಾಗಿ ಆಡಿದ್ದೀನಿ. ನೋಡ್ಬೇಕು, ಇಲ್ಲಿ 6 ಮ್ಯಾಚ್ ಇದೆ, ನೋಡ್ಬೇಕು. ನಾವು ಫೈನಲ್ಸ್ಗೆ ಹೋಗಬೇಕು ಅಂತ ಹೇಳಿ ದೇವ್ರ ಹತ್ರ ಬೇಡ್ತಾ ಇದ್ದೀನಿ ನಾನು.
ಕಾಂಪಿಟೇಟರ್ಸ್ ಯಾರಂತ ಗೊತ್ತಾಯ್ತಾ?
ಇಲ್ಲ, ಎಲ್ಲ ಟೀಮಲ್ಲಿ ಚೆನ್ನಾಗಿರೋ ಬ್ಯಾಟರ್ಸ್ ಇದ್ದಾರೆ ಮತ್ತು ಬೌಲಿಂಗು ಚೆನ್ನಾಗಿ ಮಾಡ್ತಿದ್ದಾರೆ. ಇನ್ನೊಂದು ಯಾರ್ಯಾರ ಟೀಮ್ ಹೆಂಗೆ ಹೆಂಗೆ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಇನ್ನೂ ಒಂದೇ ಮ್ಯಾಚ್ ಆಗಿರೋದು. ನಾವು MM ವೆಂಚರ್ಸ್ ವಿನ್ ಆಗ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಸಪೋರ್ಟ್ ಬುಲ್ ಸ್ಕ್ವಾಡ್ಗಿತ್ತು. ಬುಲ್ ಸ್ಕ್ವಾಡೇ ವಿನ್ ಆಯಿತು.
ಅಂದ್ಕೊಳ್ಳೋದೊಂದು, ವಿನ್ ಆಗಿದ್ದು ಒಂದು.
ಹಾಂ, ಬಟ್ ನಮಗೆ ಬುಲ್ ಸ್ಕ್ವಾಡೇ ವಿನ್ ಆಗಬೇಕಾಗಿತ್ತು. ಅವ್ರು ವಿನ್ ಆದರು, ಸಖತ್ ಖುಷಿ ಆಯಿತು. ಸೊ ಪಾಪ MM ವೆಂಚರ್ಸ್ ಅವರು ತುಂಬ ಅಂದರೆ ವೆರಿ ಟಫ್ ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ.
ಸೊ ಇವಾಗ ನಿಮ್ಮ ಕಾಂಪಿಟೇಟರ್ಸ್ಗೆ ಏನು ಹೇಳ್ತೀರಾ?
ಏನಿಲ್ಲ, ನೀವು ಚೆನ್ನಾಗಾಡಿ, ನಾವು ಚೆನ್ನಾಗಿ ಆಡ್ತೀವಿ, ಮಜಾ ಮಾಡೋಣ. ಯಾಕಂದರೆ ಇಲ್ಲಿ ಜಗಳಾಡ್ಕೊಂಡು ಹೋದರೆ ಮತ್ತೆ ಎಲ್ಲರೂ ಮತ್ತೆ ಮತ್ತೆ ಶೂಟಲ್ಲಿ ಸಿಗ್ತಾ ಇರ್ತಾರೆ. ಮತ್ತಿದು ಎಲ್ಲರೂ ಮಜಾ ಮಾಡಬೇಕು ಅಂತಲೇ ಎಲ್ಲರೂ ಹೆಚ್ಚಿನವ್ರು ಬಂದಿರೋದು. ಇದನ್ನು ಒಂದು ಸ್ಪೋರ್ಟ್ಸ್ಮೆನ್ಶಿಪ್ ಲೈಕ್ ಸಿರಪಲ್ಲ, ಅದು ಚಳಿಗೆ ಆಗ್ತಿದೆ.
ಸಿರಪ್ ತಗೊಂಡು.
ಸ್ಪೋರ್ಟ್ಸ್ ಮೆನ್ ಸ್ಪಿರಿಟ್ ಇಟ್ಕೊಂಡು ಚೆನ್ನಾಗಿ ಆಡೋಣ.
Okay, thank you, thank you so much. All the best ನಮ್ಮ ಕಡೆಯಿಂದ.
Thank you.